ತಾಯಿ ಮಗನ ಬಾಂಧವ್ಯದ ನೆನಪು ಶಾಶ್ವತವಾಗಿ ಉಳಿಯಲಿ: ಸಮಾಜ ಸೇವಕರಾದ ದೊಡ್ಡಕರೇನಹಳ್ಳಿ ಚಿಕ್ಕಹನುಮೇಗೌಡ. ದಿವಂಗತ ಲೀಲಾವತಿ ದೇಗುಲ ಉದ್ಘಾಟನೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಸೋಲದೇವನಹಳ್ಳಿಯಲ್ಲಿ ನಟ ವಿನೋದ್ ರಾಜ್ ಅವರು ತಮ್ಮ ತಾಯಿ ಹಿರಿಯ ನಟಿ ದಿವಂಗತ ಲೀಲಾವತಿ ಅವರ ದೇಗುಲವನ್ನು ಸಚಿವರಾದ ಸಿಎಚ್ ಮುನಿಯಪ್ಪ ಲೋಕಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಸಮಾಜ ಸೇವಕರಾದ ದೊಡ್ಡಕರೇನಹಳ್ಳಿ ಚಿಕ್ಕಹನುಮೇಗೌಡ, ಸೋಲದೇವನಹಳ್ಳಿ ಗ್ರಾಮಕ್ಕೆ ಎರಡು ಆಸ್ಪತ್ರೆಯನ್ನು ನೀಡಿದ್ದಾರೆ. ಪಶುಗಳ ಆಸ್ಪತ್ರೆ, ಸಾರ್ವಜನಿಕ ಆಸ್ಪತ್ರೆ. ದಕ್ಷಿಣ ಭಾರತದ ರಂಗಭೂಮಿ, ನಾಟಕ, ಸಿನಿಮಾಗಳಲ್ಲಿ ಲೀಲಾವತಿ ಅವರು ಅರವತ್ತು ವರ್ಷಗಳ ಕಾಲ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ಸಮಾಜದ ಬದಲಾವಣೆಗೆ, ಸಮಾಜದಲ್ಲಿ ಸಮಾನತೆಯ ಸಂದೇಶ ಸಾರಿದ್ದಾರೆ. ಕರುನಾಡಿನ ಅತ್ಯಂತ ಹಿರಿಯ ಕಲಾವಿದೆಯಾಗಿ ದೇಶಕ್ಕೆ ಕೀರ್ತಿ ತರುವಂತಹ ಮಹಾಚೇತನರಾಗಿದ್ದಾರೆ. ಅವರ ಕುಟುಂಬದ ಜೊತೆ ಇರಲಿದ್ದೇವೆ. ಮಗ ತಾಯಿಗಾಗಿ ದೇಗುಲವನ್ನ ನಿರ್ಮಾಣ ಮಾಡಿದ್ದು ತಾಯಿ ಮಗನ ಗಟ್ಟಿಯಾದ ಸಂಬಂಧಕ್ಕೆ ಶಕ್ತಿಯಾಗಿದೆ ಎಂದು ಹೇಳಿದರು.
ನಾವು ಲೀಲಾವತಿ ಅಮ್ಮ ಅವರ ಸ್ಮಾರಕ ಅಂತ ಹೇಳಲ್ಲ, ಇದು ದೇವಾಲಯ ಅಂತ ಹೇಳ್ತೀವಿ. ಯಾಕೆಂದ್ರೆ ಅಮ್ಮ ಅವರು ನಮ್ಗೆ ದೇವತೆ ತರನೇ ಇದ್ರು. ಏನ್ ನಮ್ಮ ಇಲ್ಲಿ ರೈತರುಗಳು ಇದ್ರು ಸೋಲದೇವನಹಳ್ಳಿ ಸುತ್ತಮುತ್ತ, ಎಂಟಕನಹಳ್ಳಿ ಸುತ್ತಮುತ್ತ,
ಈ ಕಡೆ ನೋಡ್ಕೊಂಡು
ಎಂಟಕನಹಳ್ಳಿ ಮತ್ತೆ ಸೋಲದೇವನಹಳ್ಳಿ ಸುತ್ತಮುತ್ತ ರೈತರುಗಳಿದಾರೋ ಅವ್ರಿಗೆ ಬೆನ್ನೆಲುಬಾಗಿದ್ರು. ಅವ್ರದ ಒಂದು ಪ್ರಾಣಿ ಪ್ರಾಣಿಗಳು, ಸಾಕು ಪ್ರಾಣಿಗಳು ತೊಂದರೆಲಿರೋದು ಅದನ್ನೆಲ್ಲ ನೋಡಿ ಅವರು ನಮ್ಗೊಂದು ಪಶು ವೈದ್ಯ ಆಸ್ಪತ್ರೆನೇ ಕಟ್ಕೊಟ್ರು. ನಮ್ಮ ರೈತರುಗಳು ತುಂಬಾ, ಯಾಕೆಂದ್ರೆ ಬಡವರು ಇಲ್ಲಿಂದ ಬಸ್ ಚಾರ್ಜ್ ಕೊಟ್ಟು ಇದ್ ಮಾಡಿ ನೆಲಮಂಗ್ಲಕ್ಕೋ ಇಲ್ಲ ಬೆಂಗಳೂರಿಗೋ ಹೋಗಿ ಚಿಕಿತ್ಸೆ ತಗೊಳ್ಳೋದು ತುಂಬಾ ಕಷ್ಟ ಆಗ್ತಾ ಇತ್ತು. ಅವ್ರಿಗೂ ಸಹ ಒಂದು ಹಾಸ್ಪಿಟ್ಲ್ ಸಹ ಕಟ್ಕೊಟ್ರು. ಮತ್ತೆ ನಮ್ಮ ರೈತರುಗಳಿಗೆ ಬೆನ್ನೆಲುಬಾಗಿದ್ರು. ಅವಾಗ ಏನಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಇಲ್ಲೊಂದು ಎಂಟ್ನೂರು ಎಕರೆನ ಅಕ್ವೈರ್ ಮಾಡಕ್ ಬಂದಿದ್ರು. ಅವಾಗ ತುಂಬಾ ಕಷ್ಟದಲ್ಲಿದ್ರು ಸೋಲದೇವನಹಳ್ಳಿ ಜನ. ಅವತ್ತು ಅವ್ರು ನಮ್ ಜೊತೆ ಬೆನ್ನೆಲುಬಾಗಿ ನಿಂತು ಹೋರಾಟ ಮಾಡಿದ್ರು. ಕರ್ನಾಟಕದ ಮಟ್ಟಿಗೆ ಹೋರಾಟ ಮಾಡಿ ಆ ಜಾಗನ ಕೈ ಬಿಡಿಸಿದ್ರು. ಮತ್ತೆ ಇಲ್ಲಿ ಬೇಸಿಕ್ ನೀಡ್ ಇರ್ಬೋದು, ತಾರ್ ಇರ್ಬೋದು, ಮತ್ತೆ ಬಸ್ ಇರ್ಬೋದು, ಬಸ್ಸಿನ ವ್ಯವಸ್ಥೆ ಇರ್ಬೋದು. ಸೋಲದೇವನಹಳ್ಳಿ ಬಸ್ ಪ್ರಪ್ರಥಮವಾಗಿ ಅವ್ರ ಹೆಸರಿಂದನೇ ನಮಗೆ ಬಂದಿದ್ದು. ಈ ತರ ಸುಮಾರು ಕಾರ್ಯಗಳನ್ನ ಮಾಡಿದ್ದಾರೆ. ಅವ್ರಿಗೆ ನಾವು ಹ್ಯಾಟ್ಸಪ್ ಹೇಳ್ತೀವಿ.
ಸರ್, ಈಗ ತಾಯಿಗೆ ಒಂದು ದೇವಾಲಯ ಕಟ್ಟಿದ ವಿನೋದ್ ರಾಜ್ ಅವ್ರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? ತಾಯಿಗೋಸ್ಕರ ಕಟ್ಟೋದು.
ಅವರು ನಾವ್ ಹೇಳ್ಬೇಕು ಅಂದ್ರೆ ಮಕ್ಳು ಹುಟ್ಟಿದ್ರೆ ಆ ತರ ಮಕ್ಳು ಹುಡ್ಬೇಕು ಅಂತ ಒಂದು ಮೆಸೇಜ್ ಕಳ್ಸಿದ್ದಾರೆ. ತಾಯಿ ಬಗ್ಗೆ ಆ ತರ ಗೌರವ ಇಟ್ಕೋಬೇಕು. ತಾಯಿಂದನೇ ನಾವು, ನಮ್ಮ ತಾಯಿಯಿಂದ ನಾವು ಬಂದಿರೋದ್ರಿಂದ ತಾಯಿಗೆ ತಕ್ಕ ಮಗ ಅಂದ್ರೆ ವಿನೋದ್ ರಾಜ್ಕುಮಾರ್ ಅಂತ ನಾವು ಘಂಟಾಘೋಷವಾಗಿ ಹೇಳ್ಬೋದು.
ಸಾರ್ವಜನಿಕರಿಗೆ ಆಸ್ಪತ್ರೆ, ಆಮೇಲೆ ಜೊತೆಗೆ ಜಾನುವಾರುಗಳಿಗೆ ಆಸ್ಪತ್ರೆ, ಜೊತೆಗೆ ದೇಗುಲ ಕಟ್ಟಿದ್ದಾರೆ.
ಹೌದು, ಹೌದು, ಹೌದು.
ಅದರಲ್ಲಿ ಈ ಭಾಗದಲ್ಲಿ ನಿಮ್ಮ ಸಾರ್ವಜನಿಕರಿಗೆ ಅವ್ರು ಇರೋದು ಯಾವ ರೀತಿ ಒಂದು ಅನುಕೂಲ ಆಗಿದೆ ಅಂತ?
ನಾನು ಹೇಳಿದ್ನಲ್ಲ, ಈಗ ನಾವು ದೇ- ಇಲ್ಲಿ ಸ್ಮಾರಕ ಕಟ್ಟಿಲ್ಲ, ದೇವಾಲಯ ಕಟ್ಟಿದೀವಿ. ಅವರು ದೇವತೆ ತರನೇ ಇದ್ರು, ಅವ್ರ ಮಗನೂ ಅದೇ ತರ ನಮ್ಮ ಬೆನ್ನೆಲುಬಾಗಿ ಇರ್ತಾರೆ ರೈತರಿಗೆ ಅಂತ ನಾನು ಹೇಳ್ಕೊಂಡು.
ಇವತ್ತು ನೀವು ಬಂದಿದ್ರ, ಇವತ್ತು ಯಾರ್ಯಾರು ಬಂದಿದ್ರ? ಚಿತ್ರರಂಗದ ಎಲ್ಲಾ ಗಣ್ಯ ಗಣ್ಯಾತಿ ಗಣ್ಯರು ಕೂಡ ಬಂದಿದ್ರು.
ಎಲ್ಲ ನಟಗಳು ನಟನಿಗಳು.
ನಿಮ್ಗೆ ಏನ್ ಅನಿಸ್ತಾ ಇದೆ?
ಅಂದ್ರೆ ಲೀಲಾವತಿ ಅಮ್ಮ ಅವ್ರದ್ದು ಒಂದು ಪವರ್ ಕರ್ನಾಟಕ ಇರ್ಬೋದು, ಸೌತ್ ಇಂಡಿಯಾದಲ್ಲೇ ಒಂದು ಪವರ್, ಆ ಪವರ್ ಇಲ್ಲಿ ಬಂದಿದೆ ಅನ್ನೋದು ನಾನು ಹೇಳ್ತೀನಿ.
ಅಂತ ಮೇರು ನಟಿ ನಮ್ಮ ನೆಲಮಂಗಲ ತಾಲೂಕಿನಲ್ಲಿ ಇರೋದಕ್ಕೆ ನಿಮ್ಗೇನ್ ಅನ್ನಿಸ್ತಾ ಇದೆ?
ಅದು ನಮ್ಗೆ ತುಂಬಾ ಹೆಮ್ಮೆ ಇದೆ. ಆ, ಯಾಕೆಂದ್ರೆ ಇವಾಗ ಕರ್ನಾ ಇಡೀ ಸ- ದಕ್ಷಿಣ ಭಾರತದ ಒಂದು ಆರ್ನೂರು ಚಿತ್ರಗಳಲ್ಲಿ ನಟಿಸಿದಂತ ಒಬ್ಬ ಅತ್ಯುನ್ನತ ನಟಿ ನಮ್ಮ ಜಾಗದಲ್ಲಿ ಬಂದಿದ್ರ ಇದಾರಲ್ಲ ಅನ್ನೋದೇ ಒಂದು ಖುಷಿ, ಹೆಮ್ಮೆ.
ಒಂದು ಹೆಮ್ಮೆ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.